Suddi9 YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Suddi9 ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Suddi9.
ತುಳುವ ನಾಡುದ ಸಿರಿ ಚಾವಡಿಡು ಒಲಿ ಮಡಲ ಆ ಕೊಡಿಯಡಿಟು ಪಿಂಗಾರ ಸಿಂಗಾರ ಮಲ್ತೊಂದು ಜೋಗೊಡು ಪೋಕೊನುಡು ಮಾಯೊಡೆ ಸಿರಿ.
ತುಳುವ ನಾಡುದ ಸಿರಿ ಚಾವಡಿಡು ಒಲಿ ಮಡಲ ಕೊಡಿಯಡಿಟು.
ಸಿಂಗಾರ ಸಿಂಗಾರ ಮಲ್ತೊಂದು ಜೋಗೊಡು ಪೋಕೊನುಡು ಮಾಯುಡೆ ಸಿರಿ.
ತನ್ನ ಹುಟ್ಟಿನಲ್ಲೇ ನಿಗೂಢತೆಯನ್ನ ಬಚ್ಚಿಟ್ಟುಕೊಂಡವಳು ತುಳುನಾಡ ಸಿರಿ ಚಾವಡಿಯ ಸಿರಿ. ತನ್ನ ಬದುಕಿನುದ್ದಕ್ಕೂ ಪುರುಷ ಪ್ರಧಾನ ಸಮಾಜದ ವಿರುದ್ಧ ಹೋರಾಡಿ ಮಾದರಿ ಹೆಣ್ಣಾಗಿ ಹೊರಹೊಮ್ಮುತ್ತಾಳೆ. ಅಷ್ಟಕ್ಕೂ ಯಾರೀ ಸಿರಿ? ತುಳುನಾಡಿನಲ್ಲಿ ಆಕೆಯನ್ನ ಯಾಕೆ ಆರಾಧಿಸುತ್ತಾರೆ? ಇದಕ್ಕೆಲ್ಲ ಉತ್ತರ ಮುಂದಿದೆ ನೋಡಿ. ಬಹಳ ವರ್ಷಗಳ ಹಿಂದೆ ತುಳುನಾಡಿನ ಸತ್ಯನಾಪುರದಲ್ಲಿ ಬೆರ್ಮಾಳ್ವನೆಂಬ ಶ್ರೀಮಂತನಿದ್ದನು. ಮನೆ ತುಂಬಾ ಸಿರಿವಂತಿಕೆ ತುಂಬಿ ತುಳುಕುತ್ತಿದ್ದರೂ ಜೀವನದಲ್ಲಿ ನೆಮ್ಮದಿಯೇ ಇರಲಿಲ್ಲ. ಕಾರಣ, ಆತನಿಗೆ ಮಕ್ಕಳಿರಲಿಲ್ಲ. ಸಮಯ ಸಾಗುತ್ತಿತ್ತು. ಸಮಯದ ಜೊತೆಗೆ ಆತನ ಕುಟುಂಬಸ್ಥರು ಒಬ್ಬರೊಬ್ಬರೇ ದೇವರ ಪಾದ ಸೇರಿಕೊಳ್ಳುತ್ತಾರೆ. ಬೆರ್ಮಾಳ್ವ ಒಬ್ಬಂಟಿಯಾಗುತ್ತಾನೆ. ಅಲ್ಲದೆ ಅವರೆಲ್ಲರೂ ಸಾಯುವುದಕ್ಕೂ ಮುಂಚೆ ಕುಟುಂಬದವರೆಲ್ಲ ಸೇರಿ ತನ್ನ ಊರಿನವನೇ ಆದ ಅಣ್ಣು ಶೆಟ್ಟಿ ಎಂಬವನಿಗೆ ಇಡೀ ಆಸ್ತಿಯನ್ನ ನೋಡಿಕೊಳ್ಳಲು ಹೇಳುತ್ತಾರೆ. ಸಮಯದ ಜೊತೆಗೆ ಅವರ ವಯಸ್ಸು ಕೂಡ ಕ್ಷೀಣಿಸುತ್ತಾ ಇರುತ್ತದೆ. ದಿನೇ ದಿನೇ ಚಿಂತೆ ಕೂಡ ಹೆಚ್ಚಾಗಿ ಕಾಡತೊಡಗುತ್ತದೆ. ಒಂದು ದಿನ ತನ್ನ ಮನೆಯ ಕೆಲಸದಾಕೆ ದಾರುವಿನ ಬಳಿ, ಇವತ್ತು ಯಾವುದೇ ಕಾರಣಕ್ಕೂ ಮನೆಯ ಹೆಬ್ಬಾಗಿಲನ್ನ ತೆರೆಯಬೇಡ, ನನಗೆ ಯಾರನ್ನು ಭೇಟಿ ಮಾಡಲು ಮನಸ್ಸಿಲ್ಲ, ಬೇಕಾದರೆ ನಿನ್ನ ಅನುಕೂಲಕ್ಕೆ ಹಿಂದಿನ ಬಾಗಿಲನ್ನ ಬಳಸು ಎಂದು ಹೇಳಿ ತಾನು ತನ್ನ ಕೋಣೆಯನ್ನ ಸೇರಿ ಬಾಗಿಲನ್ನ ಹಾಕಿಕೊಂಡು ನಿದ್ರೆಗೆ ಜಾರುತ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ಅವರ ಮನೆಯ ಬಾಗಿಲಿಗೆ ಒಬ್ಬ ಬ್ರಾಹ್ಮಣನು ಬಂದು ಭಿಕ್ಷೆಯನ್ನ ಕೇಳುತ್ತಾನೆ. ಅಂದು ಆತನ ಮನೆಯ ಬಾಗಿಲಿಗೆ ಭಿಕ್ಷುಕನ ರೂಪದಲ್ಲಿ ಬಂದದ್ದು ಬೇರಾರು ಅಲ್ಲ, ಸಾಕ್ಷಾತ್ ಬ್ರಹ್ಮದೇವ. ಮನೆಯ ಬಾಗಿಲಿಗೆ ಭಿಕ್ಷೆ ಬೇಡುವವನು ಬಂದದ್ದನ್ನು ನೋಡಿದ ಮನೆಯ ಕೆಲಸದಾಕೆ ದಾರು ಭಿಕ್ಷೆ ನೀಡಲು ಬರುತ್ತಾಳೆ. ಆದರೆ ಆತ, ನೀನು ನೀಡಿದ ಭಿಕ್ಷೆಯನ್ನ ನಾನು ತೆಗೆದುಕೊಳ್ಳಲಾರೆ, ಮನೆಯ ಯಜಮಾನನೇ ಬರಬೇಕು, ಆತನ ಕಷ್ಟಗಳು ಏನೆಂದು ನಾನು ಕೇಳಬೇಕು, ಅದಕ್ಕೆ ನಾನು ಪರಿಹಾರವನ್ನ ನೀಡಬೇಕು ಎಂದು ಹೇಳುತ್ತಾನೆ. ಇದನ್ನು ತಿಳಿದ ಬೆರ್ಮಾಳ್ವ ತಾನೇ ಬಂದು ಭಿಕ್ಷೆ ನೀಡಿ, ನನಗೆ ಇಷ್ಟೆಲ್ಲ ಐಶ್ವರ್ಯ ಇದೆ, ದೊಡ್ಡ ಅರಮನೆ ಕೂಡ ಇದೆ, ಆದರೆ ನನ್ನವರೆಂದು ನನಗೆ ಯಾರೂ ಇಲ್ಲ ಎಂದು ತನ್ನ ದುಃಖವನ್ನ ಹೇಳಿಕೊಳ್ಳುತ್ತಾನೆ. ಆಗ ಬ್ರಾಹ್ಮಣನು ಬೆರ್ಮಾಳ್ವನ ಬಳಿ, ನಿಮ್ಮ ಕುಟುಂಬಕ್ಕೆ ಸೇರಿದ ಆದಿ ಅಲ್ಲಡೆ ಕುಲಬ್ರಹ್ಮದೇವರ ಮೂಲಸ್ಥಾನ ನಿಡ್ಗಲ್ನಲ್ಲಿದ್ದು ಅದು ಅವಶೇಷದ ಹಾದಿಯಲ್ಲಿದೆ, ಅದನ್ನ ಜೀರ್ಣೋದ್ಧಾರ ಮಾಡಿಸು, ನಿನಗೆ ಒಳಿತಾಗುತ್ತದೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ.
ಆತನ ಮಾತಿನಂತೆ ಬೆರ್ಮಾಳ್ವ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿಸಿ ನಿತ್ಯ ಪೂಜೆ ಪುನಸ್ಕಾರಗಳನ್ನ ನಡೆಯುವಂತೆ ಮಾಡುತ್ತಾನೆ. ಕೊಟ್ಟ ಮಾತಿಗೆ ತಪ್ಪದ ಬೆರ್ಮಾಳ್ವನ ಕಾರ್ಯಕ್ಕೆ ಸಂತುಷ್ಟನಾದ ಬ್ರಹ್ಮದೇವನು ಮತ್ತೆ ಭಿಕ್ಷುಕನ ರೂಪದಲ್ಲಿ ಆತನ ಮನೆ ಬಾಗಿಲಿಗೆ ಬಂದು ಬ್ರಹ್ಮದೇವರು ಅವನಿಗೆ ಆಶೀರ್ವಾದ ಮಾಡುತ್ತಾರೆ ಹಾಗೂ ಅವನಿಗೆ ಅಡಿಕೆ, ಸಿಂಗಾರ, ಗಂಧ ಪ್ರಸಾದವನ್ನ ಕೊಟ್ಟು ಅದನ್ನು ಧಾನ್ಯ ಇಡುವ ಕಲುಬೆಯಲ್ಲಿ ಇಡಲು ಹೇಳಿ ಹೊರಟು ಹೋಗ್ತಾನೆ. ಹೀಗೆ ಕಲುಬೆಯಲ್ಲಿಟ್ಟ ಪ್ರಸಾದದ ಜಾಗದಲ್ಲೊಂದು ಮುದ್ದಾದ ಹೆಣ್ಣು ಮಗು ಕಾಣಿಸುತ್ತದೆ. ಕಲುಬೆಯಲ್ಲಿ ಅಳುತ್ತಾ ಇರುವ ಮಗುವನ್ನ ನೋಡಿದ ಬೆರ್ಮಾಳ್ವನಿಗೆ ಆಶ್ಚರ್ಯ, ಸಂತೋಷದ ಜೊತೆಗೆ ಎಲ್ಲವೂ ಅರ್ಥವಾಗುತ್ತದೆ. ಇದೆಲ್ಲವೂ ದೇವರ ದಯೆ ಎಂದು ಅರಿತ ಬೆರ್ಮಾಳ್ವ ಆ ಮಗುವನ್ನ ತನ್ನ ಮಗಳೆಂದು ಒಪ್ಪಿ ಸಿಂಗಾರದಲ್ಲಿ ಹುಟ್ಟಿದವಳಾದ್ದರಿಂದ ಆಕೆಗೆ ಸಿರಿ ಎಂದು ಹೆಸರಿಟ್ಟು ಸಾಕಿ ಸಲಹುತ್ತಾನೆ. ಬಾಲ್ಯದಿಂದಲೂ ಸಿರಿ ಅತೀವ ಬುದ್ಧಿವಂತೆ, ಅದರ ಜೊತೆಗೆ ರೂಪವತಿಯು ಕೂಡ ಹೌದು. ಬೆಳೆದು ದೊಡ್ಡವಳಾದ ಸಿರಿ ಹುಣ್ಣಿಮೆಯ ಚಂದ್ರನಂತೆ ಕಂಗೊಳಿಸುತ್ತಿರುತ್ತಾಳೆ. ಮನೆಯನ್ನ ನೋಡಿಕೊಳ್ಳುವುದು, ವ್ಯವಹಾರವನ್ನ ನೋಡಿಕೊಳ್ಳುವುದು, ಹೀಗೆ ತಂದೆಗೆ ಎಲ್ಲಾ ರೀತಿಯಲ್ಲೂ ಆಸರಿಯಾಗಿ ನಿಲ್ಲುತ್ತಾಳೆ. ಇದರ ಪರಿಣಾಮ ಅನ್ನು ಶೆಟ್ಟಿಯ ಮೇಲೆ ನೇರವಾಗಿ ಬೀಳುತ್ತದೆ. ಹೌದು, ಬೆರ್ಮಾಳ್ವನ ಆಸ್ತಿಯ ಮೇಲೆ ಅನ್ನು ಶೆಟ್ಟಿಗಿದ್ದ ಹಿಡಿತ ಹಾಗೂ ಅಧಿಕಾರ ದಿನೇ ದಿನೇ ಆತನಿಂದ ದೂರವಾಗುತ್ತಾ ಹೋಗುತ್ತದೆ. ಆಸ್ತಿ ವಂಚಿತನಾದ ಅಣ್ಣು ಶೆಟ್ಟಿ ಸಿರಿಯನ್ನ ದ್ವೇಷಿಸಲು ಶುರು ಮಾಡುತ್ತಾನೆ. ಆ ಹೊತ್ತಿಗೆ ಸಿರಿ ಮದುವೆ ವಯಸ್ಸಿಗೆ ಬಂದು ನಿಂತಿರುತ್ತಾಳೆ. ಆಗ ಎಲ್ಲ ತಂದೆಯರಂತೆ ಬೆರ್ಮಾಳ್ವನು ಕೂಡ ತನ್ನ ಮಗಳನ್ನ ಮದುವೆ ಮಾಡಲು ನಿರ್ಧರಿಸುತ್ತಾನೆ. ಆ ಸಂದರ್ಭದಲ್ಲಿ ಮದುವೆ ವಿಚಾರ ತಿಳಿದ ಕುಂದಾಪುರ ಸಮೀಪದ ಬಸ್ರೂರು ಎಂಬ ಊರಿನ ಶಂಕರು ಪೂಂಜ ಎಂಬ ಶ್ರೀಮಂತ ಮಹಿಳೆ ತನ್ನ ಮಗ ಕಾಂತಪೂಂಜನಿಗೆ ಮದುವೆ ಮಾಡಿಕೊಡಿ ಎಂದು ಬೆರ್ಮಾಳ್ವನಲ್ಲಿ ಕೇಳಿಕೊಳ್ಳುತ್ತಾರೆ. ಮದುವೆಯಾಗೋಕೆ ಸಿರಿ ಒಪ್ಪಿಕೊಳ್ತಾಳೆ. ಆದ್ರೆ ಒಂದು ಷರತ್ತನ್ನ ವಿಧಿಸುತ್ತಾಳೆ. ಅದೇನೆಂದರೆ, ತನ್ನ ತಂದೆಗೆ ತಾನೊಬ್ಬಳೇ ಆಸರೆ, ಆತನಿಗೆ ಒಡ ಹುಟ್ಟಿದವರಾಗಲಿ ಸಂಬಂಧಿಕರಾಗಲಿ ಯಾರೂ ಇಲ್ಲ. ನನಗೆ ಒಂದು ಚೂರು ಕಷ್ಟ ಬರದಂತೆ ಅವರು ನನ್ನನ್ನ ಸಾಕಿ ಸಲಹಿದ್ದಾರೆ. ಹಾಗಾಗಿ ಅವರ ಇಳಿ ವಯಸ್ಸಿನಲ್ಲಿ ಜೊತೆಯಾಗಿ ಇರಬೇಕಾದದ್ದು ನನ್ನ ಕರ್ತವ್ಯ. ಆದ್ದರಿಂದ ಮದುವೆಯಾದ ನಂತರ ನಾನು ಮನೆ ಬಿಟ್ಟು ಬರಲಾರೆ ಎಂದು ಹೇಳುತ್ತಾಳೆ. ತಾನು ಬಸ್ರೂರು ಅರಮನೆಯ ಜೊತೆಗೆ ಇಲ್ಲಿನ ಅರಮನೆಯ ಜವಾಬ್ದಾರಿಯನ್ನ ಕೂಡ ನಿಷ್ಠೆಯಿಂದ ನಿರ್ವಹಿಸುತ್ತೇನೆ ಎಂದು ಹೇಳುತ್ತಾನೆ. ಬೆರ್ಮಾಳ್ವನು ಕಾಂತಪೂಜನಿಗೆ ತನ್ನ ಮಗಳು ಸಿರಿಯ ಜೊತೆಗೆ ಸತ್ಯನಾಪುರದ ಮಣ್ಣನ್ನ ಕೂಡ ಧಾರೆ ಎಳೆದುಕೊಡುತ್ತಾನೆ. ಮದುವೆಯಾಗಿ ಕಾಂತಪೂಂಜ ಕೂಡ ಸತ್ಯನಾಪುರದಲ್ಲಿ ಇರುತ್ತಾನೆ. ಸಮಯ ಸಿಕ್ಕಾಗ ಬಸ್ರೂರು ಅರಮನೆಗೆ ಕೂಡ ಹೋಗಿ ಬರುವುದನ್ನ ಮಾಡತೊಡಗುತ್ತಾನೆ. ದಿಟ್ಟ ಮಹಿಳೆ ಸಿರಿ ತನ್ನನ್ನ ಸಾಕಿ ಸಲಹಿದ ತಂದೆಗೋಸ್ಕರ ಏನನ್ನು ಬೇಕಾದರೂ ಎದುರಿಸುವುದಕ್ಕೆ ಸಿದ್ಧಳಾಗಿರುತ್ತಾಳೆ. ಹೀಗೆ ವೈವಾಹಿಕ ಜೀವನ ಆರಂಭಿಸಿದ ಸಿರಿ ತನ್ನ ತವರಿನ ಎಲ್ಲ ಜವಾಬ್ದಾರಿಗಳನ್ನ ಕಾಂತಪೂಂಜನ ಜೊತೆ ಸೇರಿ ತಾನೇ ಮುಂದಾಳತ್ವ ವಹಿಸಿ ಕಾರ್ಯನಿರ್ವಹಿಸುತ್ತಾಳೆ. ಅವರ ದಾಂಪತ್ಯ ಜೀವನ ಕೂಡ ಚೆನ್ನಾಗಿ ಸಾಗುತ್ತಿತ್ತು.
ಸಿರಿ ಗರ್ಭಿಣಿಯಾಗುತ್ತಾಳೆ. ಸಿರಿಯ ಗಂಡ ಕಾಂತು ಪೂಂಜ ಸ್ವಲ್ಪ ಹೆಣ್ಣು ಮರುಳ. ಆತನಿಗೆ ವ್ಯಭಿಚಾರಿಣಿ ಸಿದ್ದು ಎಂಬ ಹೆಂಗಸಿನ ಜೊತೆ ಸಂಬಂಧವಿರುತ್ತದೆ. ಈ ವಿಷಯ ಕಾಂತಪೂಂಜನ ತಾಯಿ ಶಂಕರು ಪೂಂಜಳಿಗೆ ತಿಳಿದಿರುತ್ತದೆ. ಅಷ್ಟೇ ಅಲ್ಲದೆ ಸಿರಿಗೆ ಕೂಡ ಈ ಬಗ್ಗೆ ಸ್ವಲ್ಪ ಅನುಮಾನವಿರುತ್ತದೆ. ದಿನ ಕಳೆದಂತೆ ಕಾಂತಪೂಂಜ ಬೆಳಿಗ್ಗೆ ಹೋದರೆ ರಾತ್ರಿಯವರೆಗೂ ಸಿದ್ದುವಿನ ಬಳಿಯೇ ಇರುತ್ತಾನೆ. ಈ ವಿಷಯ ತಿಳಿದ ಶಂಕರು ಪೂಂಜ ತನ್ನ ಮಗನ ಬಳಿ ಈ ಬಗ್ಗೆ ಕೇಳಿದಾಗ ಆತನಿಂದ ಯಾವುದೇ ಸರಿಯಾದ ಪ್ರತ್ಯುತ್ತರ ಬರುವುದಿಲ್ಲ. ದಿನಗಳು ಉರುಳುತ್ತಲೇ ಇರುತ್ತದೆ. ಈಗ ಸಿರಿ ತುಂಬು ಗರ್ಭಿಣಿಯಾಗಿರುತ್ತಾಳೆ. ಆಕೆಗೆ ಸೀಮಂತ ಮಾಡುವ ಸಂದರ್ಭ ಬಂದೇ ಬಿಟ್ಟಿತು. ಸೀಮಂತ ದಿನ ಗೊತ್ತಾದಾಗ ಬೆರ್ಮಾಳ್ವ ಮತ್ತು ಕಾಂತುಪೂಂಜ ಸಿರಿಗೆ ಬಯಕೆ ಸೀರೆ ತರಲು ಪಟ್ಟಣಕ್ಕೆ ಹೋಗುತ್ತಾರೆ. ದುಬಾರಿ ಬೆಲೆಯ ಸೀರೆಯೊಂದನ್ನ ಕೊಂಡ ಬೆರ್ಮಾಳ್ವ ಕಾಂತುಪೂಂಜನ ಬಳಿ ಈ ಸೀರೆಯನ್ನ ನೇರವಾಗಿ ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಇಡು, ಸಿರಿಗೆ ಬಯಕೆ ದಿನ ಕೊಡಬೇಕು ಎಂದು ಹೇಳುತ್ತಾನೆ. ಸರಿ ಎಂದು ಮನೆ ಕಡೆ ಹೆಜ್ಜೆ ಇಡಬೇಕಾದ್ರೆ ದಾರಿ ಮಧ್ಯ ವ್ಯಭಿಚಾರಿಣಿ ಸಿದ್ದು ಮನೆಗೆ ಬರುವಂತೆ ಹೇಳುತ್ತಾಳೆ. ಆತ ಆಕೆಯೊಂದಿಗೆ ಆಕೆಯ ಮನೆಗೆ ಹೋಗ್ತಾನೆ. ಸಿದ್ದು ಆತ ತಂದಿದ್ದ ಸೀರೆಯನ್ನ ಉಟ್ಟುಕೊಂಡು, ನಾನು ಈ ಸೀರೆಯಲ್ಲಿ ಚೆನ್ನಾಗಿ ಕಾಣುತ್ತೀನಾ ಅಥವಾ ನಿನ್ನ ಹೆಂಡತಿ ಸಿರಿ ಅಂದವಾಗಿ ಕಾಣುತ್ತಾಳ ಎಂದು ಕಾಂತಪೂಂಜನ ಬಳಿ ಕೇಳ್ತಾನೆ. ತನ್ನ ಹೆಂಡತಿಯ ಬಯಕೆಗಾಗಿ ತಂದಿದ್ದ ಸೀರೆಯನ್ನ ಆಕೆ ಉಟ್ಟುಕೊಂಡಿದ್ದರಿಂದ ಕೋಪಗೊಂಡ ಕಾಂತಪೂಂಜ ಬೇಸರಿನಿಂದ ಆ ಸೀರೆಯನ್ನ ತೆಗೆದುಕೊಂಡು ಮೊದಲಿನಂತೆಯೇ ಮಡಚಿ ತುಂಬಿಕೊಂಡು ಮನೆಗೆ ಹೋಗ್ತಾನೆ. ಕಾಂತಪೂಂಜನ ಆಸೆಯಂತೆ ಸೀಮಂತವು ಆತನ ಮನೆಯಲ್ಲೇ ಏರ್ಪಡಿಸಲಾಗುತ್ತದೆ. ಸೀಮಂತದ ದಿನ ಅದೇ ಸೀರೆಯನ್ನ ಸಿರಿಗೆ ಇದು ತುಂಬಾ ಬೆಲೆ ಬಾಳುವ ಸೀರೆ ಎಂದು ಕೊಡುತ್ತಾನೆ. ಸಿರಿ ದೈವಾಂಶ ಸಂಭೂತಳು. ಆದ್ದರಿಂದ ಆಕೆಗೆ ಸೀರೆ ತರುವಾಗ ನಡೆದ ಘಟನೆಗಳು ತಿಳಿಯುತ್ತದೆ. ಇದರಿಂದ ಕೋಪಗೊಂಡ ಸಿರಿ, ಪರಸ್ತ್ರೀ ಉಟ್ಟ ಸೀರೆಯನ್ನ ನಾನು ಉಡಲಾರೆ, ಈ ಸೀರೆಯನ್ನ ವ್ಯಭಿಚಾರಿಣಿಯಾದಂತಹ ಸಿದ್ದು ಉಟ್ಟಿದ್ದಾಳೆ, ಅದನ್ನ ಇವನು ನನಗೆ ತಂದು ಕೊಟ್ಟಿದ್ದಾನೆ ಎಂದು ಮುಂಬಾಗಿಲಿನಲ್ಲಿ ಎಲ್ಲರ ಎದುರಲ್ಲೇ ಎಸೆಯುತ್ತಾಳೆ. ಬೆರ್ಮಾಳ್ವನ ಬಳಿ ತನ್ನ ಮದುವೆಗೆ ಧರಿಸಿದ್ದ ಧಾರೆ ಸೀರೆ ತರಲು ಹೇಳಿ ಅದನ್ನೇ ಉಟ್ಟು ಸೀಮಂತಕ್ಕೆ ಸಿದ್ಧಳಾಗುತ್ತಾಳೆ. ಸಿರಿಗೆ ಗಂಡನನ್ನ ಎಲ್ಲರ ಎದುರು ಅವಮಾನ ಮಾಡುವ ಯಾವುದೇ ಉದ್ದೇಶವಿರಲಿಲ್ಲ. ತಪ್ಪು ಯಾರೇ ಮಾಡಿದ್ದರೂ ಅದು ತಪ್ಪೇ ಎಂದು ಆಕೆ ನೇರವಾಗಿ ಖಂಡಿಸುತ್ತಿದ್ದಳು ಅಷ್ಟೇ. ಆದ್ರೆ ಇದರ ಪರಿಣಾಮ ಆಕೆಯ ದಾಂಪತ್ಯ ಜೀವನದ ಮೇಲೆ ನೇರವಾಗಿ ಬೀಳುತ್ತದೆ. ಕೋಪಗೊಂಡ ಕಾಂತಪೂಂಜ ಹೆಂಡತಿಯ ಈ ನಡೆಯನ್ನ ವಿರೋಧಿಸುತ್ತಾನೆ. ತಪ್ಪು ತನ್ನಿಂದಲೇ ಆಗಿದ್ದರೂ ಕೂಡ ಆತನಿಗೆ ಅವನ ಪ್ರೀತಿಗಿಂತ ತನ್ನ ಪ್ರತಿಷ್ಠೆಯೇ ಹೆಚ್ಚೆಂದು ಅನಿಸಿತು. ಆತ ಸಿರಿಯ ಜೊತೆಗೆ ಸತ್ಯನಾಪುರಕ್ಕೆ ಬರಲು ಒಪ್ಪುವುದಿಲ್ಲ. ಕೊನೆಗೆ ಸಿರಿಯ ಕಡೆಯವರು ಮಾತ್ರ ಸತ್ಯನಾಪುರಕ್ಕೆ ಹೋಗುತ್ತಾರೆ. ಇದೇ ಸಮಯವನ್ನ ಉಪಯೋಗಿಸಿಕೊಂಡ ಅಣ್ಣು ಶೆಟ್ಟಿಯ ಮಗ ಶಂಕರಾಳ್ವ ಕಾಂತು ಪೂಂಜನಿಗೆ ಸಿರಿಯ ವಿರುದ್ಧ ಎತ್ತಿಕೊಡುತ್ತಾನೆ. ಎಲ್ಲವೂ ಚೆನ್ನಾಗಿತ್ತು. ಆದರೆ ಆ ಒಂದು ಘಟನೆ ಸಿರಿಯ ಬದುಕಿನಲ್ಲಿ ಬಿರುಗಾಳಿಯನ್ನ ಹೊತ್ತು ತಂದಿತ್ತು. ಶಾಂತವಾಗಿದ್ದ ಸಿರಿಯ ಬಾಳಲ್ಲಿ ಒಂದೊಂದೇ ಕಷ್ಟಗಳು ಬರಲಾರಂಭಿಸಿತು. ಈ ಘಟನೆಯಾದ ಸ್ವಲ್ಪ ಸಮಯದಲ್ಲಿ ಒಂದು ದಿನ ಸಿರಿ ಮುದ್ದಾದ ಮಗುವಿಗೆ ಜನ್ಮ ನೀಡುತ್ತಾಳೆ. ಎಲ್ಲೆಡೆ ಸಂಭ್ರಮ ಮನೆ ಮಾಡುತ್ತದೆ. ಆಗ ಕಾಂತಪೂಂಜನಿಗೆ ವಿಷಯವನ್ನ ಹೇಳಿ ಕಳಿಸಲಾಗುತ್ತದೆ. ಆದರೆ ಆತ ಮಗುವನ್ನ ನೋಡಲು ಕೂಡ ಬರುವುದಿಲ್ಲ. ಮಗುವಿನ ಜಾತಕ ಬರೆಯಲು ಜ್ಯೋತಿಷ್ಯ ಶಾಸ್ತ್ರದವರು ಮನೆಗೆ ಬರುತ್ತಾರೆ. ಮಗುವಿನ ಹುಟ್ಟಿದ ಗಳಿಗೆ ಮುಂದಿನ ಭವಿಷ್ಯವನ್ನ ನೋಡಿದ ಜ್ಯೋತಿಷಿಗಳು ಒಂದು ಆಘಾತಕಾರಿಯಾದ ವಿಷಯವನ್ನ ಸಿರಿಗೆ ಹೇಳ್ತಾರೆ. ಈ ಮಗುವಿನ ಮುಖವನ್ನ ಅದರ ಅಜ್ಜ ಅಂದರೆ ಬೆರ್ಮಾಳುವ ಯಾವುದೇ ಕಾರಣಕ್ಕೂ ನೋಡಬಾರದು. ಹಾಗಿದ್ದು ಒಂದು ವೇಳೆ ನೋಡಿದರೆ ಅವರ ಸಾವು ಕಟ್ಟಿಟ್ಟ ಬುತ್ತಿ ಎಂದು ಹೇಳ್ತಾರೆ. ಇದರಿಂದ ಹೆದರಿದ ಸಿರಿ ತನ್ನ ತಂದೆಯ ಮೇಲಿದ್ದ ಅತೀವ ಪ್ರೀತಿ ಹಾಗೂ ಯೋಗಕ್ಷೇಮಕ್ಕಾಗಿ ಬೆರ್ಮಾಳ್ವನನ್ನು ಯಾವುದೇ ಕಾರಣಕ್ಕೂ ಮಗುವಿನ ಮುಖವನ್ನ ನೋಡದ ಹಾಗೆ ಅವರಿಂದ ದೂರ ಇಟ್ಟು ಸಾಕುತ್ತಾಳೆ. ಅಲ್ಲದೆ ಮಗನಿಗೆ ಕುಮಾರ ಎಂದು ನಾಮಕರಣ ಕೂಡ ಮಾಡ್ತಾಳೆ. ತನ್ನ ತಂದೆಯಿಂದ ಮಗುವನ್ನ ದೂರವಿಟ್ಟು ದಾರುವಿನ ಸಹಾಯದಿಂದ ಮಗುವನ್ನ ನೋಡಿಕೊಳ್ಳುತ್ತಾಳೆ. ಒಂದು ದಿನ ದಾರು ಹಾಗೂ ಸಿರಿ ಬಟ್ಟೆ ಒಗೆಯಲು ಹೋಗಿದ್ದಾಗ ಸಿರಿಯ ಪುಟ್ಟ ಮಗು ಕುಮಾರ ಜೋರಾಗಿ ಅಳಲು ಶುರು ಮಾಡುತ್ತಾನೆ. ಮನೆಯಲ್ಲಿ ಯಾರೂ ಇರಲಿಲ್ಲ. ಮಗುವಿನ ಅಳುವನ್ನ ಕೇಳಿಕೊಂಡ ಬೆರ್ಮಾಳ್ವ ತಡೆಯಲಾರದೆ ಸಂಕಟದಿಂದ ಹೋಗಿ ಎತ್ತಿ ಮುದ್ದಾಡುತ್ತಾನೆ. ಆದರೆ ಅದೇ ಕ್ಷಣದಲ್ಲಿ ಅವರಿಬ್ಬರು ಪರಸ್ಪರ ಮುಖ ನೋಡಿಕೊಂಡಿದ್ದರಿಂದ ಬೆರ್ಮಾಳ್ವ ಸಾವನ್ನಪ್ತಾನೆ. ಇದರಿಂದ ಸಿರಿ ಬಹಳ ನೋವು ಅನುಭವಿಸುತ್ತಾಳೆ. ಬೆರ್ಮಾಳ್ವ ಸಾವನ್ನಪ್ಪಿದ ವಿಷಯವನ್ನ ಸಿರಿ ಕಾಂತುಪೂಂಜನಿಗೆ ಹೇಳಲು ಜನ ಕಳಿಸುವಳು. ಆಗ ಕಾಂತುಪೂಂಜನು ದರ್ಪದಿಂದ 30 ಅಡಿ ಉಪ್ಪನ್ನ ಅಡಿಗೆ ಹಾಕಿ 10 ಅಡಿ ಉಪ್ಪನ್ನ ಮೇಲೆ ಹಾಕಿ ಸಂರಕ್ಷಣೆ ಮಾಡಿ ಇಡಿ ಎಂದು ವ್ಯಂಗ್ಯವಾಡಿ ಕಳಿಸುತ್ತಾನೆ. ಇದರಿಂದ ಕೋಪಗೊಂಡ ಸಿರಿ ತಾನೇ ಈ ಕಾರ್ಯವನ್ನ ನಿರ್ವಹಿಸುವುದಾಗಿ ಹೇಳಿ ಬೆರ್ಮಜ್ಜನ ಜೀವ ಮಲ್ಲಿಗೆಯ ಹೂವಿನಂತೆ ಹಗುರಾಗಲಿ ಎಂದು ಹೇಳಿ ಅದನ್ನ ಎತ್ತಿಕೊಂಡು ಹೋಗ್ತಾಳೆ. ಬೆರ್ಮಾಳ್ವನ ತಲೆಯ ಬುಡದಿಂದ ಸಿರಿ ಬೆಂಕಿ ಇಟ್ಟರೆ ಕಾಲಿನ ಬುಡದಿಂದ ಮನೆ ಕೆಲಸದಾಕೆ ದಾರು ಬೆಂಕಿ ಇಡುತ್ತಾಳೆ. ಯಾರು ಗಂಡು ದಿಕ್ಕಿಲ್ಲದ ಸಿರಿ ತಾನೇ ಬೆರ್ಮಾಳ್ವನ ಕಾರ್ಯವನ್ನ ನಿರ್ವಹಿಸುತ್ತಾಳೆ. ಬೆರ್ಮಾಳ್ವ ಕಾಲವಾದ ನಂತರ ಸಿರಿಯ ಜೊತೆಗೆ ಇಡೀ ಸತ್ಯನಾಪುರ ಅನಾಥವಾಗುತ್ತದೆ. ಈ ಪುರುಷ ಪ್ರಧಾನ ಸಮಾಜ ಸಿರಿಯು ಆಳ್ವಿಕೆ ನಡೆಸುವುದು ಸಹಿಸಲಿಲ್ಲ. ಆಕೆ ಇಟ್ಟ ಪ್ರತಿ ಹೆಜ್ಜೆ ಹೆಜ್ಜೆಗೂ ವಿರೋಧದ ಜೊತೆಗೆ ಆಕೆಯನ್ನ ಹೀಯಾಳಿಸಲು ಶುರು ಮಾಡಿದರು. ಆಗ ಸಿರಿ ಗಂಡ ಮಾಡಿದ ಎಲ್ಲಾ ತಪ್ಪುಗಳನ್ನ ಕ್ಷಮಿಸಿ ಅವನ ಸಹಾಯ ಹಸ್ತ ಚಾಚುತ್ತಾಳೆ. ಆದರೆ ಸಿರಿಯ ಮೇಲೆ ದ್ವೇಷವನ್ನ ಬೆಳೆಸಿಕೊಂಡಿದ್ದ ಆಕೆಯ ಗಂಡ ಅನ್ನು ಶೆಟ್ಟಿಯ ಮಗ ಶಂಕರಾಳ್ವನ ಜೊತೆ ಸೇರಿಕೊಂಡು ಆಕೆಗೆ ಸಹಾಯ ಮಾಡದಿರಲು ನಿರ್ಧರಿಸುತ್ತಾನೆ. ಅದರ ಜೊತೆಗೆ ಸಂಚೊಂದನ್ನ ರೂಪಿಸುತ್ತಾರೆ. ಆ ಊರಿನಲ್ಲಿದ್ದ ಹಿರಿಯರನ್ನೆಲ್ಲ ಒಂದುಗೂಡಿಸಿ ಅವರಿಗೆ ಲಂಚವನ್ನ ನೀಡಿ ತಮ್ಮ ಬಲೆಗೆ ಎಳೆದುಕೊಳ್ಳುತ್ತಾರೆ. ಅಷ್ಟೇ ಅಲ್ಲದೆ ಒಂದು ಸಭೆಯನ್ನ ನಡೆಸುತ್ತಾರೆ. ಆ ಸಭೆಯನ್ನು ಏರ್ಪಡಿಸಿದ್ದ ದುರುದ್ದೇಶವೇ ಸಿರಿಗೆ ಅವಮಾನ ಮಾಡಬೇಕೆಂಬುದು ಹಾಗೂ ಆಕೆಯ ಕೈಯಲ್ಲಿದ್ದ ಅಧಿಕಾರವನ್ನ ಕಿತ್ತುಕೊಳ್ಳಬೇಕೆಂಬುದು. ಸಂಚಿನಂತೆಯೇ ಸಭೆಯಲ್ಲಿ ಸಿರಿಗೆ ಅವಮಾನವಾಗುವಂತೆ ಮಾತನಾಡಿ ಆಕೆಗೆ ನೋಯಿಸುತ್ತಾರೆ. ಅಷ್ಟೇ ಅಲ್ಲ, ಅದರ ಜೊತೆಗೆ ಸತ್ಯನಾಪುರದ ಅರಮನೆಯ ಹೊರಗಿನ ಆಡಳಿತವನ್ನೆಲ್ಲ ಕಾಂತುಪೂಂಜ ನೋಡಿಕೊಳ್ಳುತ್ತಾನೆ. ನಿನಗೆ ಏನಿದ್ದರೂ ಬರೀ ಅರಮನೆಯ ಒಳಗಿರುವ ಜಾಗ ಮಾತ್ರ ಎಂದು ಹೇಳುತ್ತಾರೆ. ಸಿರಿಗೆ ಎಲ್ಲವೂ ಅರ್ಥವಾಗಿತ್ತು. ನನ್ನಿಂದ ಎಲ್ಲವನ್ನ ಕಿತ್ತುಕೊಳ್ಳುವ ಹಾಗೂ ನನ್ನನ್ನ ಅವಮಾನ ಮಾಡಬೇಕೆಂಬ ಹುನ್ನಾರವನ್ನ ನಡೆಸುತ್ತಿದ್ದಾರೆ. ಬೇಸರ ಹಾಗೂ ಸಿಟ್ಟಿನಿಂದ ಸಿರಿ ಆ ಸಭೆಯನ್ನ ಧಿಕ್ಕರಿಸಿ ಎದ್ದು ಬರುತ್ತಾಳೆ. ವಾಪಸ್ಸು ಬಂದ ಸಿರಿ ದಾರುವಿನ ಬಳಿ, ಇನ್ನು ನಾವು ಇಲ್ಲಿರುವುದು ಬೇಡ, ನನ್ನ ತಂದೆ ಪ್ರೀತಿಯಿಂದ ಕೊಟ್ಟ ಈ ಭೂಮಿ ಇಂದು ದುಷ್ಟರ ಪಾಲಾಗ್ತಾ ಇದೆ. ನೀನು ಹೋಗಿ ಕುಮಾರ ಹಾಗೂ ಅವನು ಮಲಗಿದ್ದ ತೊಟ್ಟಿಲನ್ನ ತೆಗೆದುಕೊಂಡು ಬಾ ಎಂದು ಹೇಳ್ತಾಳೆ. ಸಿರಿ ಊರು ಬಿಟ್ಟು ಹೊರಡುತ್ತಾಳೆ. ನನ್ನ ತಂದೆ ಕಷ್ಟಪಟ್ಟು ಮಾಡಿದ ಈ ಆಸ್ತಿ ಅನ್ಯರ ಪಾಲಾಗುವುದು ಬೇಡ, ಈ ಅರಮನೆ ಹೊತ್ತಿ ಉರಿಯಲಿ ಎಂದು ಶಾಪ ನೀಡಿ ದಾರುವಿಗೆ ಹಿಂತಿರುಗಿ ನೋಡಬೇಡ ಎಂದು ಸಿರಿ ಊರು ಬಿಟ್ಟು ಹೊರಡುತ್ತಾಳೆ. ಅದೆಷ್ಟೋ ವರ್ಷಗಳಿಂದ ಈ ಮನೆಯಲ್ಲಿದ್ದ ದಾರುವಿಗೆ ಸಂಕಟ ತಡೆಯಲಾರದೆ ಒಮ್ಮೆ ಹಿಂತಿರುಗಿ ನೋಡ್ತಾಳೆ. ಅಲ್ಲಿ ಸಿರಿ ನೀಡಿದ ಶಾಪದಂತೆ ಅರಮನೆ ಹೊತ್ತಿ ಉರಿಯುತ್ತಿತ್ತು. ಆಶ್ಚರ್ಯ ಹಾಗೂ ಆಘಾತದಿಂದ ದಾರು ಸಿರಿಯ ಬಳಿ ಅರಮನೆ ಹೊತ್ತಿ ಉರಿಯುತ್ತಿದೆ ಎಂದು ಹೇಳ್ತಾಳೆ. ಆಗ ಸಿರಿ, ನಾನು ನಿನ್ನನ್ನ ಹಿಂತಿರುಗಿ ನೋಡಬೇಡ ಎಂದು ಹೇಳಿಲ್ಲವಾ? ಹಾಗಿದ್ದರೂ ಯಾಕೆ ಹಿಂತಿರುಗಿ ನೋಡಿದೆ? ನೀನು ಹಿಂತಿರುಗಿ ನೋಡಿದ್ದಕ್ಕಾಗಿ ಆ ಅರಮನೆಯಲ್ಲಿ ಅಜ್ಜ ಮಲಗಿದ್ದ ಕೋಣೆ ಹಾಗೂ ಕುಮಾರ ಮಲಗಿದ್ದ ಕೋಣೆ ಎರಡು ಬಿಟ್ಟು ಇಡೀ ಅರಮನೆಯೇ ಭಸ್ಮವಾಗಲಿ ಎಂದು ಹೇಳ್ತಾಳೆ. ಅದರಂತೆ ಆ ಎರಡು ಕೋಣೆ ಬಿಟ್ಟು ಮತ್ತೆಲ್ಲವೂ ಉರಿದು ಹೋಗುತ್ತದೆ. ಅಂದು ಸಿರಿ ಮನೆಯನ್ನ ಸುಡಲು ಕಾರಣ ತನಗೆ ಸಿಗದ ಈ ಮನೆ ಬೇರೆ ಯಾರಿಗೂ ಸಿಗಬಾರದು ಎಂಬ ಸ್ವಾರ್ಥಕ್ಕಲ್ಲ, ಪುರುಷನ ಆಸರೆ ಇಲ್ಲ ಎಂಬ ಕಾರಣಕ್ಕಾಗಿ ಯಾವ ಹೆಣ್ಣು ಕೂಡ ಹೀಗೆ ಆಸ್ತಿಯಿಂದ ವಂಚಿತಳಾಗಿ ಬೀದಿಗೆ ಬರಬಾರದು ಎಂಬ ಕಾರಣಕ್ಕೆ. ಈ ಸಮಾಜದಲ್ಲಿ ಪುರುಷನಾಗಲಿ ಸ್ತ್ರೀಯರಾಗಲಿ ಎಲ್ಲರೂ ಸಮಾನರು ಎಂದು ತಿಳಿಸಬೇಕಾಗಿತ್ತು. ಈ ಅಸಮಾನತೆ ಇಲ್ಲೇ ಬೂದಿಯಾಗಲಿ ಎಂಬುದು ಆಕೆಯ ನಿಶ್ಚಯ. ಇದಾದ ಬಳಿಕ ಸಿರಿ ನೇರವಾಗಿ ಗಂಡನ ಮನೆಯ ಬಳಿ ಹೋಗ್ತಾಳೆ. ಸಿರಿ ತೊಟ್ಟಿಲ ಮಗುವನ್ನ ಹಿಡಿದುಕೊಂಡು ಬರುವುದನ್ನ ನೋಡಿದ ಕಾಂತುಪೂಂಜ ತಾಯಿಯ ಬಳಿ ಸಿರಿ ತೊಟ್ಟಿಲು ಮಗುವನ್ನ ಹಿಡಿದುಕೊಂಡು ಬರ್ತಾ ಇದ್ದಾಳೆ, ಅವರಿಗೆ ದೃಷ್ಟಿ ನಿವಾರಿಸುವ ವ್ಯವಸ್ಥೆ ಮಾಡಿ ಎಂದು ಹೇಳುತ್ತಾನೆ. ಇದರಿಂದ ಕೋಪಗೊಂಡ ಸಿರಿ, ನೀವು ತೊಟ್ಟಿಲ ಮಗುವನ್ನ ಒಳಗೆ ಕರೆದುಕೊಂಡು ಬರುವ ರೀತಿ ನಮ್ಮನ್ನ ಸತ್ಕರಿಸಿದ್ದರೆ ನಾನು ಒಳಗೆ ಬರುತ್ತಿದ್ದೆ, ಆದರೆ ನಾನೀಗ ಬರುವುದಿಲ್ಲ.
ನನಗೀಗಾಗಲೇ ನೀವು ಸಾಕಷ್ಟು ಕಷ್ಟವನ್ನ ನೀಡಿದ್ದೀರಾ. ಕಷ್ಟ ಕಾಲದಲ್ಲಿ ನನ್ನ ಕೈ ಹಿಡಿಯಲಿಲ್ಲ. ಹಾಗಾಗಿ ನಿಮ್ಮ ಜೊತೆ ಇದ್ದ ನನ್ನ ಎಲ್ಲಾ ಬಂಧನವನ್ನ ಇಲ್ಲಿಯೇ ನನಗೆ ಕಡಿದುಕೊಡಿ. ನಾನು ನಿಮ್ಮಲ್ಲಿ ವಿಚ್ಛೇದನ ಕೇಳಲು ಬಂದಿದ್ದೇನೆ ಎನ್ನುತ್ತಾಳೆ ಸಿರಿ. ಗಂಡ ಹೊಡೆದರೂ ಬಡಿದರೂ ಸಹಿಸಿಕೊಂಡು ಮೂಲೆಯಲ್ಲಿ ಬಿದ್ದಿರುತ್ತಿದ್ದ ಆ ಕಾಲದಲ್ಲಿ ಸಿರಿ ಪುರುಷ ಪ್ರಧಾನ ಸಮಾಜದ ವಿರುದ್ಧ ಮೊದಲ ಹೆಣ್ಣು ಮಗಳಾಗಿ ಎದ್ದು ನಿಂತಿದ್ದಳು. ಅಂದಿನ ಸಮಾಜ ಹೇಗಿತ್ತೆಂದರೆ, ಒಂದು ಗಂಡು ಹೆಣ್ಣಿನಿಂದ ವಿಚ್ಛೇದನ ಪಡೆದುಕೊಳ್ಳುವುದಾದರೆ ಯಾರೂ ವಿರೋಧಿಸುವುದಿಲ್ಲ, ಅದಕ್ಕೆ ಸಹಾಯ ಮಾಡ್ತಾರೆ. ಆದ್ರೆ ಒಂದು ಹೆಣ್ಣು ಕೇಳಿದರೆ ಇಡೀ ಸಮಾಜವೇ ಆಕೆಯನ್ನ ದೋಷಿಯನ್ನಾಗಿ ಮಾಡುತ್ತೆ. ಹೇಳಿ ಕೇಳಿ ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣು ತಾನಾಗಿಯೇ ಬಂದು ತನ್ನ ಗಂಡನಿಂದ ಬಿಡುಗಡೆ ಬೇಕು ಎಂದು ಕೇಳಿದಾಗ ಆ ಪುರುಷನಿಗೆ ಹೇಗೆ ಅನಿಸಬಹುದು ಅಲ್ಲವೇ? ಹೌದು, ಕೋಪಗೊಂಡ ಕಾಂತುಪೂಂಜ ಸಿರಿಗೆ ಅವಮಾನವಾಗುವಂತೆ ಮಾತಾಡಿ, ನನ್ನನ್ನು ಬಿಟ್ಟರೆ ನಿನಗೆ ಯಾರು ರಕ್ಷಕನಾಗಿ ಇರುತ್ತಾನೆ ಎಂದು ಸಿರಿಯ ಬಳಿ ಕೇಳುತ್ತಾನೆ. ಆಗ ಸಿರಿ ಅಲ್ಲೇ ಇದ್ದ ಗೂಟವೊಂದನ್ನ ತೆಗೆದುಕೊಂಡು ಇದೇ ನನ್ನ ರಕ್ಷಕ ಎಂದು ಹೇಳುತ್ತಾಳೆ. ಆಗ ಆತ ಅದನ್ನ ರಕ್ಷಕ ಎಂದು ಒಪ್ಪಿಕೊಳ್ಳಲಾಗುವುದಿಲ್ಲ ಎಂದು ಹೇಳ್ತಾನೆ. ಆಗ ಆಕೆ ತನ್ನ ಮಗನನ್ನೇ ತೋರಿಸಿ ಈತನೇ ನನ್ನ ರಕ್ಷಕ ಎಂದು ಹೇಳುತ್ತಾಳೆ. ಆತ ಅಂದುಕೊಂಡಿದ್ದ ತಾನು ಹೀಗೆ ಹೇಳಿದರೆ ತನಗೆ ಯಾರೂ ಇಲ್ಲ ಎಂದು ಅರಿವಾಗಿ ತನ್ನ ಕಾಲ ಬಳಿಯಲ್ಲೇ ದಾಸಿಯಂತೆ ಬಿದ್ದಿರುತ್ತಾಳೆ ಎಂದುಕೊಂಡಿದ್ದ. ಹಾಗಾಗಿ ಆತ ಆಕೆ ಏನೇ ಹೇಳಿದರೂ ಅದನ್ನು ಒಪ್ಪಿಕೊಳ್ಳಲು ತಯಾರಿರುವುದಿಲ್ಲ. ಕೋಪಗೊಂಡ ಸಿರಿ ತನ್ನ ಕುತ್ತಿಗೆಯಲ್ಲಿದ್ದ ಸರ, ಕೈಯಲ್ಲಿದ್ದ ಖಡ್ಗ ಹಾಗೂ ಮೂಗಿನ ನತ್ತನ್ನ ತೆಗೆದುಕೊಂಡು ಅಲ್ಲೇ ಇದ್ದ ಕಂಬಕ್ಕೆ ಕಟ್ಟಿ ಆತನಿಗೆ ವಿಚ್ಛೇದನ ನೀಡಿ ಹೊರಡುತ್ತಾಳೆ. ಹೋಗುವುದಕ್ಕೂ ಮುನ್ನ ಆಕೆ ಆತನ ಬಳಿ, ನೀನು ನನ್ನನ್ನ ಮತ್ತೆ ಸೇರಬೇಕೆಂದು ಬಯಸಿದರೆ ನೀನು ಕುತ್ತಿಗೆಗೆ ನೊಗ ನೇಗಿಲನ್ನ ಕಟ್ಟಿಕೊಂಡು ಕಾಲಿಗೆ ಬಟ್ಟೆ ಸುತ್ತಿಕೊಂಡು ಹೆಗಲಲ್ಲಿ ಜೋಳಿಗೆ ಹಾಕಿ ನಾಲ್ಕು ಮನೆ ಭಿಕ್ಷೆ ಬೇಡಿ ನಂತರ ನನ್ನ ಬಳಿ ಬಾ. ಆಗ ನಾನು ನಿನಗೆ ಚಂಡಿ ಕೈಯಲ್ಲಿ ಒಂದು ಹಿಂಡಿ ಭಿಕ್ಷೆಯನ್ನ ನೀಡುತ್ತೇನೆ. ಆಗ ಮಾತ್ರ ಮತ್ತೆ ನನ್ನೊಂದಿಗೆ ನೀನು ಜೀವನ ನಡೆಸಲು ಸಾಧ್ಯ ಎಂದು ಶಾಪವಿತ್ತು ಬರುತ್ತಾಳೆ. ಹೀಗೆ ಅಲ್ಲಿಂದ ಹೊರಟ ಸಿರಿ ಬೋಳ ಎಂಬ ಪ್ರದೇಶವನ್ನ ತಲುಪುತ್ತಾಳೆ. ಹಸುರಿನಿಂದ ಕಂಗೊಳಿಸುತ್ತಿದ್ದ ಬೋಳಾದ ಪ್ರದೇಶವನ್ನ ನೋಡಿದ ಸಿರಿಗೆ ಸಂತೋಷವಾಗ್ತದೆ. ಅಲ್ಲೇ ಹತ್ತಿರದಲ್ಲಿದ್ದ ಮರವೊಂದಕ್ಕೆ ತನ್ನ ಸೀರೆಯಲ್ಲಿ ಜೋಳಿಗೆಯನ್ನ ಕಟ್ಟಿ ಮಗುವನ್ನ ಮಲಗಿಸಿ ಜೋಗುಳವನ್ನ ಹಾಡಲು ಶುರು ಮಾಡಿದಳು. ಅವಳ ಆ ಮಾಧುರ್ಯ ಧ್ವನಿ ಇಡೀ ಪರಿಸರವನ್ನ ಆವರಿಸುತ್ತದೆ. ಅವಳ ಆ ಸುಂದರ ಕಂಠದಿಂದ ಬರುತ್ತಿದ್ದ ಹಾಡನ್ನ ಕೇಳಿ ಆ ಪ್ರದೇಶದ ಹಿರಿ ಮನೆತನದ ಅವಳಿ ಅಣ್ಣ ತಮ್ಮಂದಿರಾದ ಕರಿಯ ಕಾಳಿಂಗ ಮತ್ತು ಬಿಳಿಯ ದೇಸಿಂಗ ಅವಳನ್ನ ಹುಡುಕಿಕೊಂಡು ಬರುತ್ತಾರೆ.
ಅವರು ಅಲ್ಲಿಗೆ ಬಂದೊಡನೆ ಸಿರಿಯನ್ನ ಕಂಡು ಆಶ್ಚರ್ಯಗೊಳ್ಳುತ್ತಾರೆ. ಅವರಿಬ್ಬರು ಆಕೆಯ ಬಳಿ ಯಾರು ನೀನು, ಯಾಕೆ ಈ ನಿರ್ಜನ ಪ್ರದೇಶದಲ್ಲಿದ್ದೀಯಾ ಎಂದು ಕೇಳುತ್ತಾರೆ. ಆಗ ಸಿರಿ ತನ್ನ ಬದುಕಿನಲ್ಲಿ ಹಿಂದೆ ನಡೆದಂತಹ ಘಟನೆಗಳನ್ನೆಲ್ಲ ವಿವರಿಸುತ್ತಾಳೆ. ಅವಳ ಕಥೆಯನ್ನ ಕೇಳಿ ಬೇಸರಗೊಂಡ ಸಹೋದರರು, ನೀನು ನಮ್ಮ ತಂಗಿಯಂತೆ, ನಾವು ನಿನ್ನನ್ನ ಸಹೋದರರಂತೆ ರಕ್ಷಿಸುತ್ತೇವೆ, ನಮ್ಮ ಜೊತೆ ನೀನು ನಮ್ಮ ಮನೆಗೆ ಬಾ ಎಂದು ಹೇಳುತ್ತಾರೆ. ಅದಕ್ಕೆ ಒಪ್ಪಿದ ಸಿರಿ ಅವರ ಜೊತೆ ಹೊರಡಲು ಒಪ್ಪಿಕೊಳ್ತಾಳೆ. ಆದರೆ ಆಗ ಸಿರಿಯ ಮಗ ದೈವಾಂಶ ಸಂಭೂತನಾಗಿದ್ದರಿಂದ ಆಕೆಗೆ ಇನ್ನೊಂದು ಮದುವೆಯಾಗುತ್ತದೆ ಎಂದು ಆತನಿಗೆ ಮೊದಲೇ ಗೊತ್ತಿತ್ತು. ಹಾಗಾಗಿ ನಾನು ಇನ್ನೊಬ್ಬನನ್ನ ನನ್ನ ತಂದೆ ಎಂದು ಒಪ್ಪಿಕೊಳ್ಳುವುದಿಲ್ಲ, ಹಾಗಾಗಿ ನಾನು ನಿಮ್ಮೊಂದಿಗೆ ಬರುವುದಿಲ್ಲ, ನನಗೆ ಈ ಮಾನವ ಜನ್ಮಕ್ಕೆ ಮುಕ್ತಿ ಕೊಡು ಎಂದು ತಾಯಿ ಸಿರಿಯಲ್ಲಿ ಕೇಳಿಕೊಳ್ತಾನೆ. ಅದರಿಂದ ತಾಯಿ ಸಿರಿ ಬೇಸರದಿಂದಲೇ ಆತನನ್ನ ಮಾಯವಾಗುವಂತೆ ಮಾಡುತ್ತಾಳೆ. ನಂತರ ದಾರುವಿನ ಬಳಿ ಹೋಗೋಣ ಎಂದು ಹೇಳ್ತಾಳೆ. ಆಕೆ ಕೂಡ ನಾನು ಬರಲಾರೆ ಎಂದು ಹೇಳ್ತಾಳೆ. ನನಗೂ ಕೂಡ ಕುಮಾರನಂತೆ ಮುಕ್ತಿ ಕೊಡಿ ಎಂದು ಕೇಳಿಕೊಳ್ತಾಳೆ. ಅವರಿಬ್ಬರ ಆಸೆಯನ್ನ ದಯಪಾಲಿಸಿ ಅಲ್ಲಿಂದ ಹೊರಟು ತನ್ನ ಅಣ್ಣಂದಿರ ಮನೆಯನ್ನ ಸೇರಿಕೊಳ್ತಾಳೆ. ಹೀಗೆ ಸಮಯ ಸರಿದಂತೆ ಸಿರಿಯ ಮನೆಗೆ ಹೊಂದಿಕೊಳ್ತಾಳೆ. ಒಂದು ದಿನ ಅವಳಿ ಅಣ್ಣ ತಮ್ಮಂದಿರ ಸ್ನೇಹಿತನಾದ ಕೊಡಸರ ಆಳುವ ಮನೆಗೆ ಬರುತ್ತಾನೆ. ಮನೆಯಲ್ಲಿ ಸ್ನೇಹಿತರ ತಂಗಿ ಸಿರಿಯನ್ನ ಕಂಡು ಹಾಗೂ ಅವಳ ಸೌಂದರ್ಯಕ್ಕೆ ಮಾರು ಹೋಗಿ ಅವಳನ್ನ ತನಗೆ ವಿವಾಹ ಮಾಡಿಕೊಡಬೇಕೆಂದು ಅಣ್ಣ ತಮ್ಮಂದಿರಲ್ಲಿ ಕೇಳಿಕೊಳ್ತಾನೆ. ಇದನ್ನ ಒಪ್ಪಿದ ಅಣ್ಣ ತಮ್ಮಂದಿರು ಸಿರಿಯ ಬಳಿ ಇದನ್ನ ಹೇಳಿ ಅವಳನ್ನ ಮದುವೆಗೆ ಒಪ್ಪಿಸುತ್ತಾರೆ. ಹೀಗೆ ಮರುಮದುವೆಯಾದ ಸಿರಿ ತನ್ನ ಗಂಡನ ಮನೆಗೆ ಹೋದಾಗ ಅಲ್ಲಿ ಇನ್ನೊಂದು ಆಘಾತಕಾರಿಯಾದ ವಿಷಯ ತಿಳಿಯುತ್ತದೆ. ಅದೇನೆಂದರೆ ಕೊಡಸರ ಆಳ್ವಗೆ ಅದಾಗಲೇ ಮದುವೆಯಾಗಿದ್ದು ಹೆಂಡತಿ ಕೂಡ ಬದುಕಿರುತ್ತಾಳೆ. ಇದನ್ನರಿತ ಸಿರಿ ತನ್ನ ಅಕ್ಕ ಅಂದರೆ ಗಂಡನ ಮೊದಲ ಪತ್ನಿಯೇ ಬಂದು ತನ್ನನ್ನ ಮನೆ ಒಳಗೆ ಕರೆಯಬೇಕೆಂದು ಕೇಳಿಕೊಳ್ತಾಳೆ. ಸಿರಿಯ ಉದ್ದೇಶವಿಷ್ಟೇ, ಆಕೆಗೂ ಕೂಡ ಸಮಾನಾದ ಹಕ್ಕು ಸಿಗಬೇಕೆಂಬುದು. ಮೊದಲು ಸಿರಿಯನ್ನ ಆರತಿ ಎತ್ತಿ ಒಳಗೆ ಕರೆದುಕೊಂಡು ಬರಲು ಆತನ ಮೊದಲ ಹೆಂಡತಿ ಒಪ್ಪುವುದಿಲ್ಲ. ಆದರೆ ಸಿರಿಯ ದೈವಿ ಕಳೆ ಕಂಡು ತಾನೇ ಬಂದು ಸಿರಿಯನ್ನ ಮನೆಯ ಒಳಗೆ ಕರೆದುಕೊಂಡು ಹೋಗ್ತಾಳೆ. ಈ ರೀತಿ ಸಿರಿಯ ಜೀವನದ ಎರಡನೇ ಅಧ್ಯಾಯ ಶುರುವಾಗ್ತದೆ. ಸುಖ ಸಂಸಾರ ನಡೆಸುತ್ತಾ ಅಕ್ಕ ತಂಗಿಯರಿಬ್ಬರು ಹೊಂದಿಕೊಂಡು ಜೀವನ ನಡೆಸುತ್ತಿರುತ್ತಾರೆ. ಸಿರಿ ಗರ್ಭಿಣಿಯಾಗ್ತಾಳೆ. ಆಗ ಅವಳ ತವರಿಂದ ಅವಳ ಅಣ್ಣಂದಿರು ಅವಳಿಗೆ ಹಬ್ಬ ಮಾಡಿ ಔತಣ ಬಡಿಸಲು ಕರೆ ಕಳಿಸ್ತಾರೆ. ಹೀಗೆ ತವರಿಗೆ ಹೋಗಿ ಬರುವ ಸಿರಿಗೆ ದಾರಿ ಮಧ್ಯ ಹೆರಿಗೆ ನೋವು ಕಾಣಿಸಿಕೊಳ್ತದೆ. ಆಗ ಅಲ್ಲೇ ಇದ್ದ ಅಡಿಕೆ ಮರ ದೊಡ್ಡದಾಗಿ ಗೊನೆ ಬಿಟ್ಟು ಭೂಮಿಗೆ ಬಾಗಿ ಹೆರಿಗೆ ಮಾಡಲು ಜಾಗ ಮಾಡಿಕೊಡುತ್ತದೆ. ಆ ಸಂದರ್ಭದಲ್ಲಿ ಸಿರಿಗೆ ಒಂದು ಹೆಣ್ಣು ಮಗು ಹುಟ್ಟುತ್ತದೆ. ಅವಳೇ ಸೊನ್ನೆ. ಆ ಮಗುವನ್ನ ಸಿರಿ ಅಲ್ಲೇ ಬಿಟ್ಟು ಮಾಯವಾಗ್ತಾಳೆ. ದಾರಿ ಮಧ್ಯೆ ಅನಾಥವಾಗಿ ಮಲಗಿರುವ ಹೆಣ್ಣು ಮಗುವನ್ನ ನೋಡಿದ ಬ್ರಾಹ್ಮಣ ದಂಪತಿಗಳು ಆ ಮಗುವನ್ನ ಎತ್ತಿಕೊಂಡು ಹೋಗಿ ಸೊನ್ನೆ ಎಂದು ನಾಮಕರಣ ಮಾಡಿ ಸಾಕುತ್ತಾರೆ.
ತುಳುನಾಡಿನಲ್ಲಿ ಸಿರಿ ಜಾತ್ರೆಯನ್ನ ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಸಿರಿ ಜಾತ್ರೆಯನ್ನ ನೋಡುವುದೇ ಒಂದು ವೈಭವ. ಈ ಜಾತ್ರೆಯಲ್ಲಿ ನಾವು ಸಪ್ತ ಸಿರಿಗಳನ್ನ ನೋಡಬಹುದು. ಈ ಸಿರಿ ಜಾತ್ರೆಯು ಮೊದಲು ನಂದಳಿಕೆಯಲ್ಲಿ ಪ್ರಾರಂಭಗೊಂಡು ಕವತ್ತಾರು, ನಿಡ್ಗಲ್, ಹಿರಿಯಡ್ಕ ಹೀಗೆ ಕ್ರಮವಾಗಿ ಮಾರ್ಚ್, ಏಪ್ರಿಲ್, ಮೇ ತಿಂಗಳಿನಲ್ಲಿ ಹುಣ್ಣಿಮೆಯಂದು ಈ ಜಾತ್ರೆ ನಡೆಯುತ್ತದೆ. ನಂದಳಿಕೆ ಸಿರಿ ಜಾತ್ರೆ ಇವೆಲ್ಲಕ್ಕಿಂತ ಮೊದಲು ಪ್ರಾರಂಭಗೊಳ್ಳುತ್ತದೆ. ಅದಕ್ಕಾಗಿ ಇದನ್ನ ಮೂಲಸ್ಥಾನ ಎಂದು ಕರೆಯುತ್ತಾರೆ. ಈ ಸಿರಿ ಜಾತ್ರೆಯನ್ನ ಮಹಿಳೆಯರ ಜಾತ್ರೆ ಎಂದೇ ಪ್ರಸಿದ್ಧವಾಗಿದೆ. ಈ ಜಾತ್ರೆಯಲ್ಲಿ ಮಹಿಳೆಯರಿಗೆ ಹೆಚ್ಚಾಗಿ ಪ್ರಾಮುಖ್ಯತೆಯನ್ನ ನೀಡಲಾಗುತ್ತದೆ. ಈ ಜಾತ್ರೆಯಲ್ಲಿ ಪಾಲ್ಗೊಳ್ಳುವ ಹೆಚ್ಚಿನವರ ಮೈ ಮೇಲೆ ಸಪ್ತ ಸಿರಿಗಳು ಬರುತ್ತಾರೆ. ಅದರ ಜೊತೆ ಕೆಲವರ ಮೈ ಮೇಲೆ ಸಿರಿಯ ಮಗ ಕುಮಾರ ಕೂಡ ಬರ್ತಾನೆ. ಹಾಗೂ ಈ ಜಾತ್ರೆಯಲ್ಲಿ ಸಿರಿ ಆವೇಶವಾಗುವಂತಹ ಮಹಿಳೆಯರು ಬಿಳಿಯ ವಸ್ತ್ರ ಹಾಗೂ ಕೆಂಪು ವಸ್ತ್ರವನ್ನ ಧರಿಸುತ್ತಾರೆ. ಹಾಗೂ ಆವೇಶವಾಗುವ ಸಂದರ್ಭದಲ್ಲಿ ಅವರ ಕೈಯಲ್ಲಿ ಸಿಂಗಾರವನ್ನ ಹಿಡಿಯುತ್ತಾರೆ. ಸಾವಿರಾರು ಭಕ್ತರು ತಮ್ಮ ಕಷ್ಟಗಳನ್ನ ಹೋಗಲಾಡಿಸಲು ಇಲ್ಲಿ ಹರಕೆಯನ್ನ ಕೂಡ ಹೊರುತ್ತಾರೆ. ಆ ಇಷ್ಟಾರ್ಥ ಪೂರೈಸಿದ ನಂತರ ಅದನ್ನ ತೀರಿಸಲು ಕೂಡ ಈ ಜಾತ್ರೆಗೆ ಬರುತ್ತಾರೆ.
Suddi9 YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Suddi9 ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Suddi9.